ಹಾಯ್ ಫ್ರೆಂಡ್ಸ್, ಗಿಣಿ ಬಂಗಾರ ಅಡುಗೆ ಮನೆಗೆ ಸ್ವಾಗತ. ಇವತ್ತು ಬನ್ನಿ ಅಡುಗೆ ಮಾಡೋಣ ಹಲಸಿನ ಗುಚ್ಚದ ಕಬಾಬ್. ಅದು ಹೇಗೆ ಮಾಡೋದು ಅಂತ ನಾನು ತೋರಿಸ್ತೀನಿ. ಮತ್ತು ಇದು ಹಲಸಿನ ಗುಚ್ಚ ಅಂದರೆ ಚಿಕ್ಕ ಹಲಸಿನಕಾಯಿ ಮಿಡಿ, ನಮ್ಮ ಕಡೆಯಲ್ಲಿ ಹಲಸಿನ ಗುಚ್ಚ ಅಂತಾರೆ. ಇದನ್ನು ಕಟ್ ಮಾಡ್ತೀನಿ ಇವಾಗ. ನೋಡಿ ಫ್ರೆಂಡ್, ಕಟ್ ಮಾಡ್ಕೊತಿದ್ದೀನಿ. ನಾನು ಚಾಕುವಲ್ಲಿ ಮಾಡ್ಕೊಳ್ಳಲ್ಲ, ಈ ಥರ ಕತ್ತಿಯಲ್ಲೇ ಮಾಡೋದು. ಕಟ್ ಮಾಡಿದ್ರೆ ಈ ಥರ ಬರುತ್ತೆ. ಅವಾಗ ನಾವು ಒಂದು ಪೇಪರ್ ಇಟ್ಕೊಂಡು ಇದೆಲ್ಲ ಒರೆಸ್ಕೊಬೇಕು. ಇದಕ್ಕೆ ಅಂಟು ಥರ ಮೇಣ ಥರ ಇರತ್ತೆ, ಹಿಂಗೆಲ್ಲ ಒರೆಸ್ಕೊಬೇಕು. ಈ ಥರ ಕಟ್ ಮಾಡಬೇಕು. ಸ್ವಲ್ಪ ಗಟ್ಟಿ ಇರುತ್ತೆ ಇದು. ಈ ಥರದೆಲ್ಲ ಕಟ್ ಮಾಡಿ ಹೀಗೆ ಒಂದ್ಸರಿ ತೋರಿಸ್ಬಿಡ್ತೀನಿ ರೀ. ಹೀಗೆ ಕಟ್ ಮಾಡ್ಕೊಬೇಕು ಫ್ರೆಂಡ್ಸ್. ಮುಂದೆಗಡೆದು ಹೀಗೆಲ್ಲ ತೆಗಿಬೇಕು, ಇಷ್ಟು ಇಷ್ಟು ತಕ್ಕೊಂಡು ಆಮೇಲೆ ಹಿಂದೆನೂ ಈ ಮುಳ್ಳು ಥರ ಇರುತ್ತಲ್ಲ, ಇದು ತೆಗ್ದು ಈ ಥರ ಇಟ್ಕೊಬೇಕು. ಈ ಥರ ಮಾಡ್ಕೊಂಡು ಆಮೇಲೆ ನಮ್ಗೆ ಎಷ್ಟು ದೊಡ್ಡ ಪೀಸ್ ಬೇಕೋ ಅಷ್ಟು ದೊಡ್ಡ ಪೀಸ್ ಮಾಡ್ಕೋಬೇಕು. ಇದೊಂದು ಮಾಡಿ ತೋರಿಸ್ತೀನಿ ರೀ ಒಂದ್ಸರಿ. ಹೀಗೆ ನಾನು ಚಾಕುವಲ್ಲೆಲ್ಲ ತರಕಾರಿ ಕಟ್ ಮಾಡಲ್ಲ, ನಂಗೆ ಜಾಸ್ತಿ ಇದೇ ಥರ ಕಟ್ ಮಾಡೋ ಅಭ್ಯಾಸ. ನೋಡಿ, ಈ ಥರ ಮಾಡ್ಕೊಂಡು ಹಿಂಗೆ ಪೀಸು ನಮ್ಗೆ ಯಾವ ಥರ ಬೇಕೋ ಆ ಥರ ಮಾಡಿ ಸೈಜಲ್ಲಿ ಕಟ್ ಮಾಡಿ ನೀರಲ್ಲಿ ಹಾಕ್ಕೊಬೇಕು. ಮತ್ತು ಹಂಗೆ ಇಡಬಾರ್ದು, ನೀರಲ್ಲಿ ಹಾಕ್ತ್ರೇ ಸರಿ, ಇಲ್ಲಾಂದರೆ ಕಲರ್ ಚೇಂಜ್ ಆಗಿಬಿಡುತ್ತೆ. ನಾನು ಅದಕ್ಕೆ ನೀರಲ್ಲಿ ಹಾಕ್ತಾಯಿದ್ದೀನಿ. ನೋಡಿ ಫ್ರೆಂಡ್, ಆಯ್ತು. ಇವಾಗ ಇದು ಕಟ್ ಮಾಡಿದ್ದು ಕೈಯೆಲ್ಲ ಮೇಣ ಮೇಣ ಅಂಟಂಟಾಗಿದೆ. ಇದು ಕೊಬ್ಬರಿಣ್ಣೆ ಹಾಕೊಂಡು ಹಿಂಗೆ ಉಜ್ಜಿ ನೀರು ಹಾಕಿ ತೊಳಿಬಿಡೋದು. ಕೊಬ್ಬರಿಣ್ಣೆ ಹಾಕಿ ಉಜ್ಜಿ ಬಟ್ಟೆಲಿ ಹಿಂಗೆ ಒರೆಸ್ಕೊಂಡ್ರೆ ಕೈಯೆಲ್ಲ ಬಿಡುತ್ತೆ ಅಂಟು. ಹಿಂಗೆ ಕ್ಲೀನ್ ಮಾಡ್ಕೊಂಡು ಆಮೇಲೆ ನೀರು ಹಾಕಿ ತೊಳಿಬೋದು. ಬಟ್ ಚೆನ್ನಾಗಿ ಹೋಯ್ತು. ಕೊಬ್ಬರಿಣ್ಣೆ ಹಾಕ್ಬಿಟ್ರೆ ಹೋಗುತ್ತೆ. ಇವಾಗ ಈ ಕತ್ತಿ ಇದರೆಲ್ಲ ಅಂಟಾಗಿದೆ, ಇದು ನಾನು ಬಿಡಿಸ್ಬೇಕಂದ್ರೆ ಬಿಸಿ ಮಾಡಿಬಿಡ್ತೀನಿ. ಈ ಥರ ಬಿಸಿ ಇಟ್ಬಿಟ್ರೆ ಬಿಸಿ ಮಾಡಿ ಹಿಂಗೆ ಒರೆಸ್ಕೊಂಬಿಡ್ಬೇಕು, ನೀಟಾಗಿ ಹೋಗುತ್ತೆ. ಇಲ್ಲ ಮೇಣ ಮೇಣ ಹಂಗೆ ಇರುತ್ತೆ ಅಂಟಂಟು. ನೋಡಿ ಕ್ಲೀನ್ ಆಯಿತು. ಇಲ್ಲಾಂದ್ರೆ ಹಾಗೆ ಅಂಟಿರುತ್ತೆ. ಬಿಸಿ ಇದೆ, ನೋಡ್ಕೊಂಡು ಒರೆಸ್ಬೇಕು. ನಾನು ಈ ಥರ ಕತ್ತಿಯಲ್ಲೇ ಕಟ್ ಮಾಡೋದಿಲ್ಲ. ನೋಡಿರಿ, ಕೈಯು ಕ್ಲೀನ್ ಆಯಿತು. ಕೊಬ್ಬರಿ ಹಚ್ಕೊಂಬಿಟ್ರೆ ಕ್ಲೀನ್ ಆಯಿತು. ಇನ್ನು ಇವಾಗ ಇದು ಬೇಯಿಸ್ಕೊಬೇಕು, ತೋರಿಸ್ತೀನಿ ಫ್ರೆಂಡ್. ಕೈ ಸ್ವಲ್ಪ ತೊಳ್ಕೊತೀನಿ. ನೋಡಿ ಫ್ರೆಂಡ್, ಇವಾಗ ಬೇಯಿಸ್ಕೊತೀನಿ. ತೊಳೆದೆಲ್ಲ ಇದಕ್ಕೆ ಹಾಕ್ಕೊಂಡಿದ್ದೀನಿ. ಒಂದು ಹದಿನೈದು ಇಪ್ಪತ್ತು ನಿಮಿಷ ಬೇಯಬೇಕಿದು. ಹಾಫ್ ಬಾಯ್ಲ್ ಅಂತ ಆಗಲೇಬೇಕು. ಒಂದು ಇಪ್ಪತ್ತು ನಿಮಿಷ ಬೇಯಿಸ್ತೀನಿ, ಪೂರ ಬೆಂದ್ಬಿಡಲಿ. ಬೇಯಿಸ್ಕೊತೀನಿ. ಸ್ವಲ್ಪ ಉಪ್ಪು ಹಾಕ್ತೀನಿ, ಆಮೇಲೆ ನೋಡೋಣ ಬೇಕಾದರೆ ಹಾಕೋಣ. ಸ್ವಲ್ಪ ಹಾಕಿದ್ದೀನಿ ಇವಾಗ.
ಒಂದು ಸ್ವಲ್ಪ ಅರಿಶಿನ ಪುಡಿನ ಹಾಕ್ಕೊಂಬಿಡ್ತೀನಿ. ಒಂದು ಹದಿನೈದು ಇಪ್ಪತ್ತು ನಿಮಿಷ ಬೇಯಲಿ ಫ್ರೆಂಡ್ಸ್, ಮುಚ್ಚಿಬಿಡ್ತೀನಿ. ನೋಡಿ ಫ್ರೆಂಡ್ಸ್, ಇದು ಬೆಂದಿದೆ, ಎಸಿಟ್ಕೊಂಡಿದ್ದೀನಿ, ಬೇಯಿಸಿ ನೀರು ತೆಗೆದಿಟ್ಟಿದ್ದೀನಿ. ಇವಾಗ ಎರಡು ಚಮಚ ಅದು ಅಕ್ಕಿ ಹಿಟ್ಟು ಹಾಕಿದ್ದೀನಿ. ಏನೇನು ಬೇಕು ಅಂತ ನೋಡೋಕೆ ಎರಡು ಚಮಚ ಹಾಕಿದೆ ಅಕ್ಕಿ ಹಿಟ್ಟು. ಕಾರ್ನ್ಫ್ಲವರ್ ಹಾಕ್ತೀನಿ, ಜೋಳದ ಹಿಟ್ಟು ಒಂದು ಎರಡು ಚಮಚ ಮೂರು ಚಮಚದಷ್ಟು ಹಾಕ್ತೀನಿ, ಸಾಕು. ಮತ್ತು ಇದರಲ್ಲಿ ಒಂದು ಚಮಚದಷ್ಟು ಗರಂ ಮಸಾಲೆ ಪೌಡರ್ ಹಾಕ್ತೀನಿ, ಒಂದು ಚಮಚದಷ್ಟು ಹಾಕಿದ್ದೀನಿ ಅಷ್ಟೇ. ಇದು ಇದರಲ್ಲೇ ಒಂದು ಚಮಚದಷ್ಟು ಚಿಕನ್ ಮಸಾಲೆ ಪೌಡ್ರ್ ಹಾಕ್ತಾಯಿದ್ದೀನಿ, ಒಂದೇ ಚಮಚದಷ್ಟು. ಇದು ಧನಿಯಾ ಪೌಡ್ರ್ ಹಾಕ್ತೀನಿ ಸಪ್ರೇಟು, ಒಂದು ಚಮಚ ಅಷ್ಟೇ. ಇದು ಎಲ್ಲ ಅಷ್ಟೇ, ಒಂದೊಂದೇ ಚಮಚ ಇದೆ ಇದರಲ್ಲಿ. ಅಚ್ಚ ಖಾರದ ಪುಡಿ, ನಮ್ಮನೇಲಿ ಖಾರ ಜಾಸ್ತಿ ತಿನ್ನಲ್ಲ, ಅದಕ್ಕೆ ಸ್ವಲ್ಪನೇ ಹಾಕ್ತೀನಿ ಇಷ್ಟೇ. ಖಾರ ಜಾಸ್ತಿ ಬೇಕಂದ್ರೆ ಹಾಕ್ಕೊಬೋದು. ಅರ್ಶಿನ ಪುಡಿ ಸ್ವಲ್ಪ ಹಾಕ್ತೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಹಲಸಿನ ಗುಚ್ಚ ಬೇಯಿಸುವಾಗ ಉಪ್ಪು ಹಾಕಿದ್ದೆ ನಾನು, ಅದಕ್ಕೆ ಸ್ವಲ್ಪ ಹಾಕ್ತೀನಿ ನೋಡಿ. ಇಷ್ಟೇ ಇಷ್ಟು ಹಾಕ್ಕೊತೀನಿ. ಅದರಲ್ಲಿ ಉಪ್ಪಿದೆ, ನಾನು ನೋಡಿದೆ ಟೇಸ್ಟು, ಇಷ್ಟೇ ಹಾಕ್ಕೊತೀನಿ ಸಾಕು. ಸ್ವಲ್ಪ ನೀರು ಹಾಕಿ ಕಲ್ಸ್ಕೊಂಬಿಡ್ತೀನಿ ಫ್ರೆಂಡ್ಸ್. ಜಾಸ್ತಿ ನೀರು ಹಾಕ್ಬಾರ್ದು, ತೆಳ್ಳಗಿರಬಾರ್ದು. ಒಂದು ಹದಕ್ಕೆ ಕಬಾಬ್ ಮಾಡೋ ಹದಕ್ಕೆ ಮಸಾಲೆ ರೆಡಿ ಮಾಡ್ಕೊಳ್ಳೋಣ ಸ್ವಲ್ಪ. ನೋಡಿ ಫ್ರೆಂಡ್ಸ್, ಹಿಂಗೆ ಕಲಸಿಟ್ಟಿದ್ದೀನಿ ಮಸಾಲೆ ಎಲ್ಲ ಹಾಕಿ. ಅದೊಂದು ಇಪ್ಪತ್ತು ನಿಮಿಷ ನೆಲೀಲಿ, ಆಮೇಲೆ ತೆಗೋಣ. ಇಪ್ಪತ್ತು ನಿಮಿಷ ಮಸಾಲೆಯಲ್ಲೇ ಎಲ್ಲ ನೆನೆಲಿ, ಎಲ್ಲ ಮಸಾಲೆ ಉಪ್ಪು ಖಾರ ಎಲ್ಲ ಹಿಡ್ಕೊಂಡೆ. ನೋಡಿ ಫ್ರೆಂಡ್, ನೆಂದಿದೆ ಇದು. ಇಪ್ಪತ್ತು ನಿಮಿಷ ಇಟ್ಕೊಂಡಿದ್ದೆ. ಇವಾಗ ಎಣ್ಣೆಲಿ ಬಿಡ್ತೀನಿ, ಎಣ್ಣೆ ಕಾದಿದೆ. ಜಾಸ್ತಿ ಹಾಕೊಳ್ಳೋದು ಬೇಡ, ಎಣ್ಣೆ ಅಂಟ್ಕೊಂಬಿಡತ್ತೆ. ಬರ್ತಾಯಿದೆ ಫ್ರೆಂಡ್. ನಾನು ಆವಾಗಲೇ ಕಲಿಸುವಾಗ ಮಸಾಲೆ ಎಲ್ಲ ಆದಮೇಲೆ ಇದಕ್ಕೆ ಹಾಕಿ ಕಲಿಸುವಾಗ ವೀಡಿಯೋ ಆಫ್ ಆಗಿಬಿಟ್ಟಿತ್ತು, ಗೊತ್ತಾಗಿಲ್ಲ. ಕಲಸೋದು ಮಾತ್ರ ಅದರಲ್ಲಿಲ್ಲ. ತೋರಿಸ್ತಿದ್ದೀನಿ ನೋಡಿ, ಸ್ವಲ್ಪ ಚೆನ್ನಾಗಿ ಬೇಯಲಿ. ಆಯಿತು ಫ್ರೆಂಡ್, ತೆಗಿತೀನಿ ಇವಾಗ. ಬೆಂದಿದೆ, ಚೆನ್ನಾಗಿ ಬರ್ತಾಯಿದೆ, ಬೆಂದಿದೆ.
ಚಿಕನ್ ಕಬಾಬ್ ಥರನೇ ಬರ್ತಾ ಇದೆ. ಆಯಿತು, ಮಿಕ್ಕಿದೆಲ್ಲ ಮಾಡ್ಕೊಂಬಿಡ್ತೀನಿ. ಆಯಿತು ಫ್ರೆಂಡ್, ಎಲ್ಲ ತೆಗೆದೆ ಕಬಾಬ್ ರೆಡಿ ಆಯಿತು. ಆಫ್ ಮಾಡ್ತೀನಿ, ಸರ್ವ್ ಮಾಡಿ ತೋರಿಸ್ತೀನಿ ಫ್ರೆಂಡ್. ನೋಡಿ ಫ್ರೆಂಡ್, ಬಿಸಿ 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 ಹಲಸಿಗುಚ್ಚ ಕಬಾಬ್ ರೆಡಿ ಆಯಿತು. ತುಂಬಾ ಚೆನ್ನಾಗಿ ಬಂದಿದೆ ನೋಡಿ, ತೋರಿಸ್ತೀನಿ. ಈ ಥರ ಬಂದಿದೆ, ಚಿಕನ್ ಥರನೇ ಬಂದಿದೆ, ತುಂಬ ಚೆನ್ನಾಗಿದೆ. ನೀವು ಒಂದ್ಸರಿ ಎಲ್ಲ ಟ್ರೈ ಮಾಡಿ ನೋಡಿರಿ. ಮತ್ತು ನಿಮ್ಮ ಸಪೋರ್ಟ್ ನನಗೆ ಬೇಕು. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತು ಈ ಥರ ಒಂದ್ಸರಿ ಟ್ರೈ ಮಾಡಿ ನೋಡಿ, ಟೇಸ್ಟ್ ಇದೆ ಹೇಗೆ ಅಂತ ನೋಡಿ ನನಗೆ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್. ನಮಸ್ತೆ ಫ್ರೆಂಡ್.